ಕಾರ್ಗಿಲ್ ಕಂಪನಿಯ ಕಾರ್ಮಿಕರು ನಡೆಸುತ್ತಿರುವ ಅಹೋರಾತ್ರಿ ಹೋರಾಟಕ್ಕೆ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಎಐಕೆಕೆಎಂಎಸ್ ಸಂಘಟನೆಗಳು ಬೆಂಬಲ ನೀಡಲಿವೆ ಎಂದು ರಾಜ್ಯ ಉಪಾಧ್ಯಕ್ಷ ಹೊನ್ನೂರು ಮುನಿಯಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಗಿಲ್ ಕಂಪನಿಯು ರೈತರಿಂದ 58 ಎಕರೆ ಭೂಮಿಯನ್ನು ಖರೀದಿಸಿದ್ದು, ಅದರಲ್ಲಿನ 9.5 ಎಕರೆಯನ್ನು ವಾರಸುದಾರರಿಗೆ ತಿಳಿಸದೆ ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದೆ ಎಂದು ಆರೋಪಿಸಿದರು. ಕಂಪನಿಯು ರೈತರಿಂದ ಕಡಿಮೆ ದರದಲ್ಲಿ ಭೂಮಿಯನ್ನು ಪಡೆದು ಇದೀಗ ದುಪ್ಪಟ್ಟು ದರಕ್ಕೆ ಮಾರಾಟ ಮಾಡಲು ಮುಂದಾಗಿದೆ. ಜೊತೆಗೆ ಕಾರ್ಖಾನೆಯಲ್ಲಿ 10 ವರ್ಷಕ್ಕಿಂತ ಹೆಚ್ಚು ಕಾಲ ಕೆಲಸ ಮಾಡಿದ ಕಾರ್ಮಿಕರಿಗೆ ಸಮರ್ಪಕ ಸಂಬಳ ನೀಡದೆ ವಂಚಿಸಲಾಗಿದೆ. ಕಾರ್ಖಾನೆಯಲ್ಲಿ 60 ಮಂದಿ ಶಾಶ್ವತ ಕಾರ್ಮಿಕರು ಇದ್ದರೆ 90 ಮಂದಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಕಂಪನಿಗಳು ನಾಯಿ ಕೊಡೆಯಂತೆ ತಲೆ ಎತ್ತುತ್ತಿರುವುದರಿಂದ ರೈತರು ಮತ್ತು ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ಈ ಕಂಪನಿಯು ಹಿಂದೆ ಸುಮಾರು 10 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಖರೀದಿಸುತ್ತಿತ್ತು. ಆದರೆ ಈಗ ಏಕಾಏಕಿ ಕಾರ್ಖಾನೆಯನ್ನು ಮುಚ್ಚಿ ಬೇರೆಯವರಿಗೆ ಮಾರಾಟ ಮಾಡಲು ಮುಂದಾಗಿದ್ದು, ಈ ಕುರಿತು ಫೆಬ್ರವರಿ 24ರಂದು ಕಾರ್ಮಿಕ ಇಲಾಖೆ ಕಚೇರಿಯಲ್ಲಿ ಕಾರ್ಗಿಲ್ ಕಂಪನಿಯ ಪ್ರತಿನಿಧಿಗಳೊಂದಿಗೆ ಸಭೆ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷ ಹನುಮಂತಪ್ಪ, ಎಐಕೆಕೆಎಂಎಸ್ ಜಿಲ್ಲಾಧ್ಯಕ್ಷ ಮಧು ತೊಗಲೇರಿ ಸೇರಿದಂತೆ ಮತ್ತಿತರರು ಇದ್ದರು.
ಈಗ ಕಾರ್ಗಿಲ್ ಕಂಪ್ನಿ ಅಂತ ಕಂಪ್ನಿಗಳು ಹಲವಾರು davanagere ಯಲ್ಲಿ ಬಂದು ನಾಯಿ ಕುಡಿ ಹಂಗೆ ಹುಟ್ಟಿ ಮುಚ್ಚೋಗಿದ್ದಾವೆ. ಇದು ಒಂದು ಆಗಿಬಿಟ್ರೆ ಈ ರೈತರಿಗೂ ಮಾರಕ, ಕಾರ್ಮಿಕರು ಅವ್ರ ಗೋಳು ಹೇಳ್ತಿರೋದು. 6ನೇ ತಾರೀಕಿಂದ ಆವೋ ರಾತ್ರಿ ಧರಣಿ ಕೂತಿದ್ದಾರೆ ಅಲ್ಲಿ. ನಾವು ಕೂಡ ಧರಣಿ ಸ್ಥಳಕ್ಕೆ ಹೋಗಿದ್ವಿ. ಅವರಿಗೆ ಒಂದು ದೀಪನೂ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಕಂಪ್ನಿಯವರು. ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡಿಲ್ಲ. ಅವರು ಒಬ್ಬರು ಕೂಡ ಇಲ್ಲೇ ಐಸಾರಾಮಿ ಹೋಟ್ಲಲ್ಲಿ ಜೀವನ ಮಾಡ್ತಾಯಿದ್ರು ಕೂಡ ಯಾಕೆ ಈಗ ತೊಂದರೆ ಆಗಿದೆ ಏನು ಅಂತ ಇದುವರೆಗೂ ಅವ್ರು ಕೇಳಲಿಕ್ಕೆ ಬಂದಿಲ್ಲ. ಅವ್ರ ಗೋಳು ಹೇಳ್ತಿರೋದು. ಆಮೇಲೆ 58 ಎಕರೆ ಭೂಮಿನಲ್ಲಿ ಒಂದು 9.5 ಎಕರೆ ಭೂಮಿ ಅಪ್ಪನಿಂದ ಹಾಗೇನೆ ಮಾಡಿಸ್ಕೊಂಡಿದ್ದಾರೆ. ಮಕ್ಕಳು ಹೆಂಡತಿ ಇದ್ದರೂ ಕೂಡ ಅವ್ರ ಸೈನ್ ಏನು ತಗೊಳ್ಳೋದಲ್ಲೇ ಆಗಿದೆ. ಅದು ಕೋರ್ಟಲ್ಲಿದೆ. ಕೋರ್ಟಲ್ಲಿದ್ದರೂ ಕೂಡ ಅವರು ಈಗ ಆ ಕಾರ್ಖಾನೆ ಮಾರಾಟ ಮಾಡಲಿಕ್ಕೆ ತಯಾರಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ ನಮ್ಮ ಕಾರ್ಮಿಕರಿಗೆ. ಕಾರ್ಮಿಕರಿಗೂ ಕೂಡ ಸಂಬಳವನ್ನು ಸರಿಯಾಗಿ ಕೊಡದೆ ಅವ್ರಿಗೇನು ತಿಳಿಸ್ದೆ ಮಾರಾಟ ಮಾಡಿದರೂ ಕೂಡ ಯಾವ್ದಾರ ಕಂಪ್ನಿಯವ್ರು ಬಂದರೂ ನಾವು ನಿಮಗೇನೆ ಅಲ್ಲಿ ಕೆಲಸ ಕಾಯಂ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಏನು ಹೇಳದೆ ಆಗಲೇ ಅಗ್ರಿಮೆಂಟ್ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಆಡ್ತಾಯಿದ್ದಾರೆ. ಇದು ಎಷ್ಟು ಸಮಂಜಸ? ಕಾರ್ಮಿಕರು ಅಲ್ಲಿ ಡೈಲಿ ಬೇಸಿಸ್ ಬರ್ತಕ್ಕಂಥವ್ರು, ಕಾಂಟ್ರಾಕ್ಟ್ ಮೇಲೆ ಇರ್ತಕ್ಕಂಥವ್ರು, ಈಗ 10 ವರ್ಷದಿಂದ ದುಡ್ಕೊಂಬಂದಿರ್ತಕ್ಕಂಥವ್ರಿಗೆ ಅವ್ರ ಪರಿಸ್ಥಿತಿ ಏನಾಗೋಗ್ಬೋದು?
ಇದುವರೆಗೂ ಅವ್ರನ್ನ ಯಾರು ಕೇಳ್ತಾ ಇಲ್ಲ. ಈಗ ದೂಡ ಆಫೀಸಲ್ಲಿ ಮೊನ್ನೆ ಒಂದು ಮೀಟಿಂಗ್ ಕರೆದಿದ್ರು. ಅಲ್ಲಿಗೊಬ್ಬ ನಾನು ಎಂಪ್ಲಾಯ್ ಅಂತ ಹೇಳ್ಕೊಂಡಾತ ಭಟ್ ಅಂತ ಅನ್ನೋ ಬಂದಿದ್ದರು, ಮಂಗಳೂರಿನವರು ಅಂತಾರು, ಅಲ್ಲಿ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾರಂತೆ. ಆತ ನಾನು ಎಂಪ್ಲಾಯಿ ಅಂದ. ಮತ್ತು ಎಂಪ್ಲಾಯ್ ಆದರೆ ಎಂಪ್ಲಾಯಿಗೆ ಅನ್ಯಾಯ ಆಗಿದೆ ಅಂತ ಕೂತಿದಾರಪ್ಪ, ನೀನು ಅವ್ರ ಜೊತೆಗೆ ಇರಬೇಕಾಗಿತ್ತು, ಕಂಪ್ನಿಯವ್ರ ಪರವಾಗಿ ಬಂದಿದೆಯಲ್ಲ ಅಂದರೆ ಆತ ಮಾತೇ ಆಡಲಿಲ್ಲ. ಹಂಗಾಗಿ ಆತ ತಪ್ಪಿಸ್ಕೊಂಡು ಹೋದಂಗೆ ಹೋಗಿದ್ದಾರೆ. ಈಗ 24ಕ್ಕೆ ಒಂದು ಮೀಟಿಂಗ್ ಕರೆದಾರೆ ಮತ್ತೆ ದೊಡ್ಡ ಆಫೀಸಲ್ಲಿ, ಆ ಲೇಬರ್ ಆಫೀಸಲ್ಲಿ.
ಲೇಬರ್ ಆಫೀಸಲ್ಲಿ.
ಅವರು ಏನು ಕೊಡ್ತಾರೆ ನೋಡಿ. 24ರ ನಂತರ ನಾವು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲವಾಗಿ ಆ ಭೂಮಿನೂ ಕೂಡ ಮಾರಾಟ ಮಾಡೋಕ್ಕೆ ಬಿಡ್ಕೂಡ್ದು. ಅವ್ನು ಕಂಪ್ನಿ ಹಾಕಿದ್ರೆ ಕಂಪ್ನಿ ತಗೊಂಡೋಗ್ಬೇಕೆ ಹೊರತು ಭೂಮಿ ಮಾರಾಟ ಮಾಡೋಂಗಿಲ್ಲ ಅನ್ನೋದು ನಮ್ಮ ಒತ್ತಾಯ. ನಾವು ಕೂಡ ಅಲ್ಲಿ ಆ ರೈತರನ್ನೆಲ್ಲ ಕನ್ಸಲ್ಟ್ ಮಾಡಿದ್ದೀವಿ. ಆ ರೈತರು ಕೂಡ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರೆ, ಹಂಗಾಗಿ ನಾವು ಕೂಡ ಸಂಘಟನೆಯವರು ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಅಲ್ಲಿ ಹಾಕ್ತಕ್ಕಂಥ ಅನ್ಯಾಯ, ಆರಾಮ್ಸೆ ಲಾಭದಾಯಕವಾಗಿರ್ತಕ್ಕಂಥ ಕಂಪ್ನಿಯನ್ನು ಮುಚ್ಚುತ್ತಾರೆ ಏಕಕಾಲದಲ್ಲಿ ಅಂದರೆ ಯಾಕೆ? ಈಗ ನೋಡಿರಿ, ನಮ್ಮ ಮಧು ಹೇಳ್ದಂಗೆ ಮೆಕ್ಕೆಜೋಳ ನೀವು ನೋಡ್ದಂಗೆ 10 ಲಕ್ಷ ಮೆಟ್ರಿಕ್ ಟನ್ನು 2-3 ಜಿಲ್ಲೆಯಲ್ಲಿ ಯಥೇಚ್ಛ ಬೆಳೆ ಬರುತ್ತಂತ ಕಂಪ್ನಿ ಹಾಕಿದ. ಈಗ ಇದ್ದಕ್ಕಿದ್ದಂಗೆ ಮೆಕ್ಕೆಜೋಳನೂ ಖರೀದಿ ಇಲ್ಲ, ಫ್ಯಾಕ್ಟ್ರಿನೂ ಓಪನ್ ಇಲ್ಲ, ಕೋರ್ಟಲ್ಲಿದ್ದರೂ ಕೂಡ ಅವನು ಮುಚ್ಚಿಬಿಟ್ಟಿದ್ದಾನೆ, ಮಾರಾಟ ಮಾಡ್ತೀನಿ ಅಂತ. ಯಥಾ ಪ್ರಕಾರ ಕಾಯ್ತೀನಿ ನಾನು ಅಂತ ಹೇಳಿದವನು ಏನೂ ಇಲ್ಲ, ಯಾರೆಲ್ಲ ಹೊರಗೆ ಕದ ಹಾಕಿದ್ದಾನೆ. ಈಗ ಮೆಕ್ಕೆಜೋಳ ಖರೀದಿ ರಾಜ್ಯ ಸರ್ಕಾರನೂ ಖರೀದಿ ಮಾಡಲಿಲ್ಲ, ಕೇಂದ್ರ ಸರ್ಕಾರನೂ ಖರೀದಿ ಮಾಡಲಿಲ್ಲ. ಮುಗಿ ತುಪ್ಪ ಹೊರಿಸ್ದಂಗೆ ಒಂದು 250-300 ಕೊಡ್ತೀವಿ ಅಂದರೆ ಎಲ್ಲರ ಮಾರಾಟ ಮಾಡಿರಿ, ನಿಮಗೆ ಬಿಲ್ ತಂದು ಕೊಟ್ಟರೆ ಒಂದು 300 ಕೊಡ್ತೀವಿ ಬೋನಸ್ ಅಂತ. ಅದು ಇನ್ನೂ ಒಳಗೆ ಬರ್ತೈತೆ, 1500 1400 ತನಕ ಮೆಕ್ಕೆಜೋಳ ಖರೀದಿ ಮಾಡ್ತಾರೆ. 2300 ಇರೋದು. ಇನ್ನು ನಡುವೆ ಇರ್ತಕ್ಕಂಥ ಅಮೌಂಟ್ ಅಷ್ಟೂ ಆ ಚೇಲಾಗಳಿಗೆ ಹೋಗುತ್ತೆ. ಅದು ಭಾಳ ಜನಕ್ಕೆ ಗೊತ್ತಾಗ್ತಾ ಇಲ್ಲ. 2300 ತಗೋತಾರೆ ದುಡ್ಡು ಅದನ್ನು. ಇವರೇನು ಯಾರೋ ಖರೀದಿ ಮಾಡ್ಕೊಂಡೋಗಿ ಅವ್ರಿಗೆ ಕೊಟ್ಟಂಗೆ ಈ ಥರದ ಹುನ್ನಾರ ನಡೀತಾ ಇದೆ. ಇದು ಹಾಕ್ಕೊಡ್ದು. ಇದು ಇವತ್ತು ಕಾರ್ಗಿಲ್ನೊಂದು ಬಿಟ್ವಿ ಅಂದರೆ ಇದೇ ಥರದವೆಲ್ಲ ಇನ್ನು harihara ದಲ್ಲಿ ದೊಡ್ಡ ಕಿರ್ಲೋಸ್ಕರ್ ಮುಚ್ಚೋಯ್ತು, davanagere ಯಲ್ಲಿ ಎಂತೆಂಥ ಮಿಲ್ಲೆಲ್ಲ ಮುಚ್ಚಿದ್ವು. ಈಗೇನು ಸಣ್ಣ ಪುಟ್ಟ ಅವರಾಗಿ ಬಂದು ಅವರೇ ಮಾಡಿ ರೈತರ ಮನವೊಲಿಸಿ ಜಮೀನು ಖರೀದಿ ಮಾಡಿ ಕಮ್ಮಿ ರೇಟಿಗೆ. ಇವತ್ತು ಆ ಭೂಮಿ ರೇಟ್ ಜಾಸ್ತಿ ಆಗಿದೆ ಅಂದರೆ ಅವ್ನು ಹಾಕಿರೋದ್ರ 10 ಪಟ್ಟು ಲಾಭ ಆಗ್ತದೆ ಅಂತ ಭೂಮಿನ ಸೇರಿಸಿ ಮಾರಾಟ ಮಾಡ್ತಾ ಇದ್ದಾನೆ. ಅದು ಹಾಕ್ಕೊಡ್ದು. ಈಗ ನಮ್ಮ ಸಿರಿಗೆರೆ ಗುರುಗಳೊಂದು ಕಾನೂನು ಮಾಡಬೇಕದನ್ನ ಅಂತ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಯಾವುದೇ ಕಾರಿಡಾರ್ ಮಾಡಿರಿ, ಇಂಡಸ್ಟ್ರಿಯಲ್ ಏರಿಯಾ ಮಾಡಿ, ಏನೇ ಕಂಪ್ನಿ ಮಾಡಿರಿ, ಆ ಭೂಮಿ ರೈತನ ಹೆಸರಿಗೆ ಇರಬೇಕು. ಅವರು ಏನು ವರ್ಷ ಅದರಲ್ಲಿ ಆದಾಯ ಬರುತ್ತೋ ಅಷ್ಟನ್ನು ಅವನು ಹೆಂಗೆ 6 ತಿಂಗಳು ಬೆಳೆ ಬೆಳೆದ್ರೆ ಎಷ್ಟು ಬರುತ್ತೋ, ವರ್ಷ ಬೆಳೆದ್ರೆ ಎಷ್ಟು ಬರುತ್ತೋ ಅಷ್ಟನ್ನು ಅವನಿಗೆ ವರ್ಷ ಕೊಟ್ಕೊಂಡು ಹೋಗ್ಬೇಕು. ಅವನು ಪರಬಾರೆ ಆಗಬಾರ್ದು, ಅದು ಅವನ ಹೆಸರಲ್ಲಿ.